ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruthi suzuki ಅವ್ರದ್ದು WagonR VXI car ಒಂದು ಸೇಲಿಗೆ ಬಂದಿದೆ ವೀಕ್ಷಕರೇ. 2011 ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದ್ಬಿಟ್ಟು Raj Fort City, FORT Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರು ಏನೇನು ಹೇಳಿರಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್ ಹೇಳಿ.
ಹೇಳಿ ಸರ್, ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಹಾಂ ಸರ್, ವ್ಯಾಗ್ನರ್ ಸರ್ ಅದು.
Maruti Wagon LXI?
ಹಾಂ, ಎಲ್ಲ VXI sir ಅದು.
VXI, okay. ಯಾವ್ದು ಮಾಡಲು ಸರ್?
2011 ಸರ್ ಅದು.
2011.
ಹೌದು.
ಓನರ್ ಎಷ್ಟೇ ಸರ್?
ಸೆಕೆಂಡ್ ಓನರ್ ಸರ್ ಈಗ.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಸರ್, ಅದು 57,000 ಇದೆ ಸರ್ ರನ್ನಿಂಗು.
ಓಕೆ, ಏನು ಶೋರೂಮ್ ಇಷ್ಟು ಇದೆಯಾ ಏನು ಹೊರಗಡೆ ಸರ್ವಿಸಾ?
ಹೌದು ಸರ್, ಹೌದು, ಪಕ್ಕ ಇದೆ ಸರ್ ಅದು.
ಫುಲ್ ಶೋರೂಮ್ ಇಷ್ಟೇನಾ?
ಹೌದು ಸರ್.
Okay, insurance?
Insurance ಇನ್ನೂ 10 ತಿಂಗಳಿದೆ ಸರ್.
Okay, FC ಎಲ್ಲ ಮಟ್ಟಿದೆ ಸರ್?
FC ಮಾರ್ಚಿಗೆ ಬರುತ್ತೆ ಸರ್, 26 ಮಾರ್ಚ್ ಏನೋ ಇರ್ಬೇಕು ಸರ್ ಎಂಡಿಗೆ.
ಅಂದರೆ ಮುಂದಿನ ವರ್ಷ ಮಾರ್ಚಿಗೆ.
ಹೌದು ಸರ್, ಹೌದು.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರ್ ಒಂದು 60% ಇದೆ ಸರ್, 70-60 ಇದೆ ಸರ್.
ಓಕೆ, AC ಎಲ್ಲ ವರ್ಕಿಂಗ್ ಇದೆಯಾ?
AC, power steering, ಇದು ಪವರ್ ವಿಂಡೋ.
ಹ್ಞೂ.
ಇದು ಸರ್, ಹಿಂದ್ಗಡೆ ಬ್ಯಾಕ್ ವೈಪರು ಎಲ್ಲ ವರ್ಕಿಂಗ್ ಇದೆ, ಮಿರರ್ ಅಡ್ಜಸ್ಟಬಲ್ಲು.
ಹಾಂ.
ಎಲ್ಲ ಕಂಡೀಷನ್ ಆಗಿದೆ ಸರ್, ಫಾಗ್ ಲ್ಯಾಂಪು ಅವೆಲ್ಲ ಇದೆ ಸರ್.
ಹ್ಞೂ, ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹೌದು ಸರ್, ಹೌದು ಹೌದು.
ಓಕೆ, ಏನಾದ್ರು ಟಿಂಕರಿಂಗ್ ಕೆಲಸ?
ಸಣ್ಣ ಪುಟ್ಟ ಡೋರ್ ಟಚ್ ಅಪ್ ಇರ್ತಾವಲ್ಲ sir, bumper back front back ಇರ್ತಾವಲ್ಲ ಅವೆಲ್ಲ ಸ್ಕ್ರ್ಯಾಚ್ ಆಗಿರ್ತಾವಲ್ಲ ಅಂತಂದ್ರೆ ಸ್ವಲ್ಪ ಸರಿ ಮಾಡಿಸಿ ಸರ್.
ಹ್ಞೂ. ಓಕೆ.
ಫ್ರಂಟು ಇದು ಯಾವ್ದು ಸರ್ ಅದು?
ಹ್ಞೂ.
ಇದನ್ನ ಮಾಡ್ಸೀನಿ ಸರ್ ಕೆಲಸನ.
ಓಕೆ, ಇಂಜಿನ್ ಕೆಲಸ ಆಗಲಿ ಬಾಡಿ ಕೆಲಸ ಆಗಲಿ ಯಾವುದೂ ಇಲ್ಲ?
ಅದೇನಂತಾರೆ, ಇಲ್ಲ ಸರ್, ಇಲ್ಲ ಇಲ್ಲ.
ಹ್ಞೂ. ಓಕೆ.
ಸಸ್ಪೆನ್ಷನ್ ಕೆಲಸ ಮಾಡ್ಸೀನಿ ಸರ್ ಅದು ಫ್ರಂಟಿಂದೆಲ್ಲ.
ಹ್ಞೂ ಹ್ಞೂ.
ಗಾಡಿ ಗುಡ್ ಕಂಡೀಷನ್ ಆಗಿದೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನು ಹಾಕ್ಸಿಲ್ಲ?
ಇಲ್ಲ ಸರ್, ಫುಲ್ ಕ್ಯಾಶ್ಗಿದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿ?
ಸರ್, ಇದು davangere ಸರ್.
ಹ್ಞೂ, davangere ಸಿಟಿನಾ?
ಹೌದು ಸರ್, ಹೌದು.
ಯಾವ ಏರಿಯಾ ಸರ್?
ಸರ್, ಅದು ಇದು ಬೂದಾಳ್ ರೋಡ್ ಅಂತೇಳಿ.
ಹ್ಞೂ.
ಅಲ್ಲಿ ಬರುತ್ತೆ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅದು ಒಂದು 2.55 ಹೇಳ್ತೇನೆ ಸರ್.
ಹ್ಞೂ.
ಒಂದು 35 ತನಕ ಮಾಡಿಕೊಡ್ತೀನಿ ಸರ್, 30-35 ತನಕ ಕಸ್ಟಮರ್ ಬಂದರೆ ಅಂತಂದರೆ.
2.30ರ ತನಕ ಮಾಡ್ತೀರಾ?
ಹೌದು ಸರ್, ಹೌದು.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಹಾಕಿರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾರ ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಆದಷ್ಟು ಬೇಗ ಸೇಲ್ ಆಗುತ್ತೆ ಅಂತಲೂ ಸಹ ಹೇಳ್ಬೋದು.